ಕಲ್ಯಾಣ ನಾಡನ್ನು ಕಟ್ಟುವಲ್ಲಿ ಸಂಸ್ಥೆ ಸರಿಸುಮಾರು 20 ವರ್ಷಕ್ಕಿಂತಲೂ ಹೆಚ್ಚಿಗೆ ತನ್ನದೇ ಆದಂಥ ಕಾರ್ಯವನ್ನು ಮಾಡ್ತಾ ಇದೆ. ಅದು ಗ್ರಾಮ ವಿಕಾಸವನ್ನು ಹಿಡಿದುಕೊಂಡು ಇವತ್ತು ದೇಶದ ಉದ್ದಗಲಕ್ಕೂ ಕೂಡ ತನ್ನ ಶಕ್ತಿಯನ್ನು ಪಸರಿಸಿದೆ. ಕೆಲಸ ಮಾಡೋರ ಸಂಖ್ಯೆ ಬಹಳ ಕಡಿಮೆ ಇದೆ, ಆದರೆ ಜಗತ್ತು ಕಲ್ಯಾಣ ನಾಡನ್ನು ನೋಡುವ ಹಾಗೆ ಮಾಡಿದಂಥ ಕೀರ್ತಿ ಕೊತ್ತಲ ಬಸವೇಶ್ವರ ಭಾರತಿ ಶಿಕ್ಷಣ ಸಮಿತಿಗೆ ಸಲ್ಲುತ್ತೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಕೇವಲ ಒಂದು ಹರ್ಜಾಪುರದ ಶಾಲೆ ಅವತ್ತು 99ನೇ ಇಸ್ವಿಯ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಒಂದು ಹರ್ಜಾಪುರ ಶಾಲೆಯಲ್ಲಿ ಕೆ.ಎನ್. ಗೋವಿಂದಾಚಾರ್ಯರ ಮಾರ್ಗದರ್ಶನದಲ್ಲಿ ಅವತ್ತು ಈ ಭಾಗ ಅಭಿವೃದ್ಧಿ ಆಗಬೇಕನ್ನುವಂಥ ಕನಸನ್ನು ಹೊತ್ತುಕೊಂಡು ಕೆಲಸ ಪ್ರಾರಂಭ ಆಗಿತ್ತು. ಅವತ್ತು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ವಿಭಾಗ ಅಂತ ಕೆಲಸ ಪ್ರಾರಂಭ ಮಾಡಿ ಕಲ್ಯಾಣ ಕರ್ನಾಟಕ ಅಂತ ಘೋಷಣೆ ಆಗುವವರೆಗೆ ಶತಾಯಗತಾಯ ತನ್ನ ಪ್ರಯತ್ನವನ್ನು ಮುಂದುವರಿಸಿ ಯಾವುದೇ ರೀತಿಯಾದಂಥ ಮಾತುಗಳಿಗೆ ಕಿವಿಗೊಡದೆ ಹಗಲಿರುಳು ತನ್ನ ಸಂಸ್ಥೆಯನ್ನು ಕಟ್ಟಿಕೊಂಡು ಇವತ್ತು ವಿಕಾಸ್ ಅಕಾಡೆಮಿಯ ಮುಖಾಂತರ ಇಡೀ ಜಗತ್ತಿಗೆ ಕಲ್ಯಾಣ ನಾಡನ್ನು ನೋಡಿಸುವಂಥ ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ದು. ಅದಕ್ಕೆ ಉದಾಹರಣೆ ಅಂದರೆ ಮಾನ್ಯ ಪಾಟೀಲ್ಜಿಯವರು ತಮ್ಮ ಮಾತಿನಲ್ಲಿ ಹೇಳಿರ್ಬೋದು ಅಂತ ನಾನು ಅನ್ಕೋತೀನಿ. ಕಿಷ್ಕಿಂದೆ ಇವತ್ತು ಜಗತ್ತಿನ ಪ್ರಸಿದ್ಧವಾದಂಥ ತಾಣವಾಗಿದೆ. ಅದಕ್ಕೆ ಕಾರಣ ಅಂದರೆ ಅವತ್ತಿನ 5 ದಿವಸದ ಕಾರ್ಯಕ್ರಮ, ಅವತ್ತು ಬಂದಿರುವಂಥ ನಿರ್ಭಯಾನಂದ ಸ್ವಾಮೀಜಿಯವರು, ಬೀದರ್ದ ಶಿವಕುಮಾರ್ ಸ್ವಾಮೀಜಿಯವರು, ಅವರು ಅವತ್ತು ಶ್ರಮಪಟ್ಟಿರುವಂಥದ್ದು. ಅಲ್ಲಿ ವ್ಯವಸ್ಥೆಯನ್ನು ನೋಡಿದರೆ ಇದೇನು ಅಭಿವೃದ್ಧಿ ಆಗುತ್ತೆ, ಯಾಕೆ ಇದಕ್ಕೆ ಬೆನ್ನತ್ತಿದ್ದಾರೆ ಅಂತ ಅಂತಿದ್ರು. ಇವತ್ತು ಕಿಷ್ಕಿಂದೆ ನಮ್ಮದೈತೆ ಅಂತ ತಿರುಪತಿಯವರು ಅಂತಾರೆ, ನಮ್ಮದೇ ಐತೆ ಅಂತ ನಾವು ಅಂತೀವಿ. ಅದನ್ನು ನೋಡುವ ಹಾಗೆ ಮಾಡಿದಂಥ ಕೀರ್ತಿ ಅದು ಕೊತ್ತಲ ಬಸವೇಶ್ವರ ಭಾರತಿ ಶಿಕ್ಷಣ ಸಮಿತಿಗೆ ಸಲ್ಲುತ್ತೆ. ಮತ್ತು ಕೇವಲ ಸಂಸ್ಥೆನೇ ಬೆಳಿಬೇಕು ಅಂತ ಹೊಂಟಿದ್ರೆ ಇವತ್ತು ಇಡೀ ಜಗತ್ತು ನೋಡುವ ಹಾಗೆ ಮಾಡಿರುವಂಥ, ಬೆಂಗಳೂರನ್ನು ನೋಡುವ ಹಾಗೆ ಮಾಡಿರುವಂಥ ಸುಧಾಮೂರ್ತಿಯವರ ಎಲ್ಲ ಫಂಡನ್ನು ಕೊತ್ತಲ ಬಸವೇಶ್ವರವೇ ಬಳಸ್ಕೋಬೋದಾಗಿತ್ತು. ಆದರೆ ಜನಸಾಮಾನ್ಯರಿಂದ ಹಿಡಿದು ಜನಪ್ರತಿನಿಧಿಗಳು, ಉದ್ಯೋಗದಲ್ಲಿರುವಂಥವರು, ಕಾರ್ಯಾಂಗದಲ್ಲಿರುವಂಥವರು, ನ್ಯಾಯಾಂಗದಲ್ಲಿರುವಂಥವರು, ರಾಜಕೀಯ ಮುತ್ಸದ್ದಿಗಳು ಏನು ಅವರು ದಾನವಾಗಿ ಕೊಡ್ತಾರೆ ಅದೆಲ್ಲವನ್ನು ಕೂಡ ಕಲ್ಯಾಣ ನಾಡಿಗೆ ಹಂಚಿದಂಥದ್ದು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ. ತಾನೇ ಬೆಳಿಬೇಕು ಅಂತ ಹೋಗಿದ್ರೆ ಇವತ್ತು ಪ್ರಕಾಂಡವಾದಂಥ ಆಸ್ತಿ ಸಂಪತ್ತು ಎಲ್ಲವೂ ಇರ್ತಿತ್ತು. ಆದರೆ ಅದೆಲ್ಲವಕ್ಕಿಂತಲೂ ಮೀರಿಸಿದಂತಂದರೆ ಕಲ್ಯಾಣ ನಾಡಿನ ಜನರ ಹೃದಯದಲ್ಲಿ ನಮ್ಮ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಕೆಲಸವನ್ನು ಮಾಡ್ತಾ ಇದೆ. ನೂರಾರು ರೀತಿಯ ಕಾರ್ಯಕ್ರಮಗಳನ್ನು ಮಾಡುತ್ತೆ. ಕೇವಲ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ಹೆಸರನ್ನು ಮಾಡಿಲ್ಲ, ಗ್ರಾಮೀಣ ಜನರ ಬದುಕನ್ನು ಕಟ್ಟುವಲ್ಲಿ ಅದು ಕೆಲಸವನ್ನು ಮಾಡಿದೆ. ಒಂದು ಪುಟ್ಟದಾದಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ಪಾಟೀಲ್ಜಿಯವರು ಕಲಬುರಗಿ ಕಂಪಿಗಿಂತ ಮೊದಲಿಗೆ ಭಾಷಣ ಮಾಡೋದಂತ ಕೇಳಿದಂಥ ಒಬ್ಬ ವಿಧವಾ ಹೆಣ್ಮಗಳು, ನಾನು ರೊಟ್ಟಿ ಕೇಂದ್ರ ಯಾಕೆ ಪ್ರಾರಂಭ ಮಾಡಬಾರ್ದು ಅಂತ ಪ್ರಾರಂಭ ಮಾಡಿ ಅವತ್ತು ಅದು ಒಂದು ಜೋಳಿಗೆಯಿಂದ ಹಿಟ್ಟನ್ನು ಸಂಗ್ರಹಿಸಿ 5 ರೊಟ್ಟಿ 10 ರೊಟ್ಟಿ ಮಾಡಿ ಅವನು ಮಾರಿ ತನ್ನ ಹೊಟ್ಟೆಯನ್ನು ತುಂಬಿಕೊಳ್ಳುವಂಥ ಪ್ರಯತ್ನ ಮಾಡಿದಂಥ ಒಬ್ಬ ಮಹಾದೇವಿ ಇವತ್ತು ಇಡೀ ಕಲಬುರಗಿಯಿಂದ ಹಿಡಿದು ಈ ಬೆಂಗಳೂರದವರೆಗೆ, ಚೆನ್ನೈದವರೆಗೆ, ಲೋಕಸಭಾದ ದಿಲ್ಲಿಯ ಜನಪ್ರತಿನಿಧಿಗಳಿಗೆ ಕೂಡ ರೊಟ್ಟಿಯನ್ನು ತಲುಪಿಸುವಂಥ ಕೆಲಸ ಮಾಡಿದಂಥವಳು ಶ್ರೀಮತಿ ಮಹಾದೇವಿ ಅನ್ನುವಂಥ ಒಬ್ಬ ಕಲಬುರಗಿಯ ಮಹಿಳೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಲಕ್ಷ ಮಂದಿ ಸೇರಿಸಿದರೆ 100 ಮಂದಿ ಶ್ರೇಷ್ಠ ವ್ಯಕ್ತಿಗಳು ಸಿಗ್ತಾರೆ, ಅವರು ದೇಶವನ್ನು ಕಟ್ತಾರೆ. ಯಾಕಂದ್ರೆ ಅವತ್ತು 40 ಕೋಟಿಗಿಂತಲೂ ಹೆಚ್ಚಿಗೆ ಜನಸಂಖ್ಯೆ ದೇಶದೊಳಗಿತ್ತು. ಆದರೆ ಒಬ್ಬ ಗಾಂಧಿ ಬಂದ ಮೇಲೆ ಇಡೀ ದೇಶವನ್ನು ನೋಡುವ ಹಾಗೆ ಮಾಡಿದಂಥವನು ಮಹಾತ್ಮ ಗಾಂಧಿ. ಹಾಗೆ ಇವತ್ತು ಯಾರಾದರೂ ಒಬ್ಬರು ಕಲ್ಯಾಣ ಕರ್ನಾಟಕದಲ್ಲಿ ತಮ್ಮ ಬದುಕನ್ನು ಹುಚ್ಚು ಹಿಡಿಸುವ ಹಾಗೆ ಮಾಡಬೇಕನ್ನೋದು ನಿಟ್ಟಿನಲ್ಲಿ ಸನ್ಮಾನ್ಯ ಪಾಟೀಲ್ಜಿಯವರು ಹಗಲಿರುಳು ತಮ್ಮ ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ದಾರೆ. ಒಮ್ಮೊಮ್ಮೆ ನಮಗೂ ಕಾರ್ಯಕರ್ತರಿಗೆ, ಕೆಲಸ ಮಾಡುವಂಥವ್ರಿಗೆ, ಮಠಾಧೀಶರಿಗೆ ಎಲ್ಲ ಅನಿಸುತ್ತೆ, ಏನಂತ, ಇದು ಏನು ಮಾಡ್ತಾರಪ್ಪ ಕಾರ್ಯಕ್ರಮ ಮಾಡಿ ಏನಾಗುತ್ತಾ ಅಂತಂದು. ವೇಣುಗೋಪಾಲ್ ಹೇರೂರು ಅನ್ನುವಂಥವ್ರು ನಮ್ಮ ಭಾಗದ ಶ್ರೇಷ್ಠ ಗಣಿತ ತಜ್ಞ ಅದಾನಂತ ಇಡೀ ದಿಲ್ಲಿಯವರೆಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡುವಂಥದ್ದು ಮಾನ್ಯ ಪಾಟೀಲ್ಜಿ ಅವ್ರದ್ದು. ಅದು ಯಾವ ಕಾರಣಕ್ಕಂದ್ರೆ ನಮ್ಮಲ್ಲಿರುವಂಥ ಶಕ್ತಿ ಮತ್ತೆಲ್ಲಿ ಇಲ್ಲ ಅಂತ. ಇವತ್ತು ಏನು ಮೈಸೂರು ದಸರಾ ನೋಡ್ತೀರಿ, ಆ ಅಂಬಾರಿ ಯಾರ್ದು? ಅದು ನಮ್ಮದು, ಕಲ್ಯಾಣ ನಾಡಿಂದು. ಅವತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿರುವಂಥ ಅಂಬಾರಿಯನ್ನು ಇವತ್ತು ಮೈಸೂರು ದಸರಾದಲ್ಲಿ ಅದರ ಅದ್ಧೂರಿಯಾದಂಥ ಮೆರವಣಿಗೆ ನಡೆಯುತ್ತೆ. ಮೊದಲ ಪಾರ್ಲಿಮೆಂಟ್ ಕೊಟ್ಟವ್ರು ಯಾರು? ನಾವು ಕಲ್ಯಾಣ ನಾಡಿನವರು. ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯನ್ನು ಕೊಟ್ಟವ್ರು ಯಾರು? ನಾವು ಸೇಡಂ ನೆಲದವರು. ನಾವು ಮಾಡಿದಂಥ ಕಾರ್ಯಗಳು ಬಹುದೊಡ್ಡದಾದಂಥ ಕಾರ್ಯಗಳಿವೆ. ಆದರೆ ನಮಗೇನು ಅನಿಸುತ್ತೆ, ನಾವು ಎಲ್ಲೋ ಒಂದು ಕಡೆ ಸೋತೀವಿ ಸೋತೀವಿ. ಅಲ್ಲಪ್ಪ, ನೀವು ಸೋತಿಲ್ಲ, ನೀವು ಜಾಗೃತಿರಿ, ನಿಮ್ಮ ಹತ್ರ ದೊಡ್ಡದಾದಂಥ ಶಕ್ತಿ ಇದೆ. ಆಗಸದಲ್ಲಿರುವಂಥ ಸೂರ್ಯನನ್ನು ನುಂಗುವುದಕ್ಕೆ ಹೋದಂಥ ಹನುಮಂತನ ಉದಯಿಸಿದಂಥ ನಾಡಿನವರು ನೀವು, ನೀವು ಯಾಕೆ ಕೈ ಚೆಲ್ಲಿ ಕೂತೀರಿ? ಮಧ್ಯಪ್ರದೇಶದಿಂದ ಶರಣರು ಬಂದರು, ಅಫ್ಘಾನಿಸ್ತಾನದಿಂದ ಶರಣರು ಬಂದರು, ಅವ್ರಿಗೆಲ್ಲ ಅನ್ನ ಕೊಟ್ಟ, ಬಟ್ಟಿ ಕೊಟ್ಟ, ಓದೋದು ಕಚ್ಚಿದ. ಸಮಾಜದ ಕೆಟ್ಟ ಕೆಳವರ್ಗದಲ್ಲಿರುವಂಥವ್ರಿಗೆ ಇವತ್ತು ಸಂವಿಧಾನ ಇದೆ. 12ನೇ ಶತಮಾನದಲ್ಲಿ ಸಂವಿಧಾನದ ಇರದೇ ಇರುವಂಥ ಪರಿಸ್ಥಿತಿಯಲ್ಲಿ ಅವತ್ತಿಗೆ ನ್ಯಾಯವನ್ನು ಕೊಡಬೇಕಂತಂದು ಒಂದು ವಿಶ್ವಮಟ್ಟದ ಸಾಂಸ್ಕೃತಿಕ ರಾಯಭಾರಿಯಾಗಿ ನಿಂತಂಥವನು ಬಸವಣ್ಣ. ಬಂದವರಿಗೆ ಬಂಗಾರ ಮುತ್ತುರತ್ನ ಕೊಟ್ಟಿಲ್ಲ, ಕೊಟ್ಟಿದ್ದೇನೋ ಅನ್ನ, ಅರಿವು, ಆಶ್ರಯ ಕೊಟ್ಟಂಥವನು ಬಸವಣ್ಣ. ಅದಕ್ಕಾಗಿ ಕಲ್ಯಾಣ ನಾಡು ಅಭಿವೃದ್ಧಿ ಆಗಬೇಕು, ಇಲ್ಲಿ ಬೇಡುವವರಿಲ್ಲ ಅಂತ ಆತ ಹೇಳಿದಂಥ ಮಾತು, ಬೇಡುವವರಿಲ್ಲದೆ ಬಡವನಾದೆ ಅಂತಾನ ಬಸವಣ್ಣ. ಅದಕ್ಕಾಗಿ ನಮ್ಮ ನಾಡು ಶ್ರೀಮಂತ ನಾಡು. ಅದಕ್ಕಾಗಿ ಇವತ್ತು ಕೇವಲ ಒಂದು 3 ದಿವಸದ್ದೇ ನಾವು ನಮ್ಮ ಸಂಸ್ಥೆಯದ್ದು ಗೋಲ್ಡನ್ ಜೂಬ್ಲಿ ಮಾಡಿಬಿಡ್ಬೋದಾಗಿತ್ತು. ಆದರೆ 9 ದಿನದ ಮಾಡೋ ಉದ್ದೇಶ ಏನಂದರೆ, ಇಡೀ ವಿಶ್ವಮಟ್ಟದ ಜನ ಬರಬೇಕು, ಕಲ್ಯಾಣ ನಾಡನ್ನು ನೋಡಬೇಕು, ಅವರು ಯಾತ್ರಿಕರಾಗಿ ಬರಬೇಕು. ಕೇವಲ ಒಂದು ಸೇಡಂ ನೆಲಕ್ಕೆ ಬಂದು ಹೋದ್ರೆ ಉಪಯೋಗ ಇಲ್ಲ. ಇಡೀ ಬೀದರ್ದಿಂದ ಹಿಡಿದು ವಿಜಯನಗರದವರೆಗೆ ಅವ್ರು ಸುತ್ತಬೇಕನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾವು ಹೇಗೆ ಬೇಲೂರು ಹಳೆಬೀಡು ನೋಡ್ಲಿಕ್ಕೆ ಬರ್ತೀವಿ, ಧರ್ಮಸ್ಥಳ ನೋಡ್ಲಿಕ್ಕೆ ಬರ್ತೀವಿ, ನಮ್ಮ ನಾಡನ್ನು ನೋಡಕ್ಕೆ ಬರಬೇಕನ್ನುವಂಥ ಹಂಬಲದಿಂದ 9 ದಿನದ ಈ ಕಾರ್ಯಕ್ರಮದ ಯೋಜನೆ. ಅದರಲ್ಲಿ 3 ದಿನ ನಮ್ಮ ಸಂಸ್ಥೆ ನಡೆದರೆ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ 50 ವರ್ಷ ಮುಗಿದು 51ನೇ ವರ್ಷ ಪ್ರಾರಂಭ ಆಗುತ್ತೆ. ಅದು ನಡೆದರೆ ಉಳಿದಂಥ 6 ದಿವಸದಲ್ಲಿ 3 ದಿವಸ ಕಲ್ಯಾಣ ನಾಡಿನ ಯಾತ್ರೆಯ ಪ್ರಸಂಗ, ಕಲ್ಯಾಣ ನಾಡಿಗಾಗಿ ದುಡಿದವರು ಯಾರು, ಕೃಷಿ ಜ್ಞಾನ ಪ್ರದೀಪಿಕೆಯನ್ನು ಮೊದಲಿಗೆ ಹೊರಗೆ ಕೊಟ್ಟವರು ಯಾರು ಅಂತ ತೋರಿಸ್ಬೇಕಾಗಿದೆ. ಘನಮಠದಾರ್ಯರು ಅನ್ನುವಂಥವ್ರು ಲಿಂಗಸೂರು ಪಕ್ಕದಲ್ಲಿರುವಂಥ ಒಬ್ಬ ಶಿವಯೋಗಿ ಮಣ್ಣೊಳಗೆ ಮಣ್ಣಾಗಿ ಬೆರೆತು ವಿಜ್ಞಾನಕ್ಕೆ ಇವತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಅವ್ರದ್ದು ಬರೆದಂಥ ಸಾಹಿತ್ಯ, ಅವರು ಇರುವಂಥ ಅನುಭವದ ಒಂದು ಸಾಹಿತ್ಯ ಇವತ್ತು ಪಠ್ಯವಾಗಿ ಹೊರಬಂದಿದೆ. ಅಂದರೆ ನಾವು ಕಲ್ಯಾಣ ನಾಡಿನವರು ಏನಪ್ಪ ದಡ್ರದಿವೇನು, ಒಮ್ಮೆ ಆಲೋಚನೆ ಮಾಡಬೇಕು. ನಾವು ಅಲ್ಲಿಂದ ಬಂದವ್ರು ಇಲ್ಲೇ ಉಳಿದು ಬಿಟ್ಟಿವಿ, ಅಲ್ಲಿಂದ ಬಂದವರು ದಿಲ್ಲಿಯಾಗ ಉಳಿದು ಬಿಟ್ಟಿವಿ, ಅಲ್ಲಿಂದ ಬಂದವರು ಚೆನ್ನೈದಾಗ ಉಳಿದೀವಿ, ಅಲ್ಲಿಂದ ಬಂದವರು ವಿದೇಶದಾಗ ಉಳಿದೀವಿ. ಇವತ್ತು ಚಂದ್ರಯಾನ ಉಡಾವಣೆ ಆಗಿದೆ. ಚಂದ್ರಯಾನದ ಉಡಾವಣೆಯಲ್ಲಿ ಮೊದಲನೇ ಉಡಾವಣೆ, ಎರಡನೇದ್ದು, ಮೂರನೇದ್ದು ದಕ್ಷಿಣ ಪಥದಲ್ಲಿ ಇಳಿಸುವಂಥ ಕಾರ್ಯದಲ್ಲಿ ಸೇಡಂ ತಾಲೂಕಿನ ಆಡ್ಕಿ ಗ್ರಾಮದ ನಾಗೇಂದ್ರಯ್ಯ ಸ್ವಾಮಿ ಅಂತಿದ್ದಾರೆ, ಅವರು ಕೂಡ ಬಂದಿದ್ದಾರೆ. ಇಸ್ರೋದಲ್ಲಿ ಕೆಲಸವನ್ನು ಮಾಡಿದಂಥ ವ್ಯಕ್ತಿಗಳು ಕಲ್ಯಾಣ ನಾಡಿನಲ್ಲಿದ್ದಾರೆ. ಅದಕ್ಕಾಗಿ ಇವತ್ತು ದೊಡ್ಡ ದೊಡ್ಡ ಘನಮಹಿಮರನ್ನು ಕೊಟ್ಟಂಥದ್ದು ಮತ್ತು ಶ್ರೇಷ್ಠವಾದಂಥ ರಾಜ ಸಂಸ್ಥಾನಗಳಿದ್ದಂಥದ್ದು, ಶ್ರೇಷ್ಠವಾದಂಥ ಸಾಮಾಜಿಕ ಕಾರ್ಯಕರ್ತರು ಇದ್ದಂಥದ್ದು ಅದು ನಮ್ಮ ನೆಲ. ನಾವು ಯಾವಾಗಲೂ ಕೂಡ ಕಲ್ಯಾಣ ನಾಡಿನಲ್ಲಿ ಇಬ್ಬರನ್ನು ಶ್ರೇಷ್ಠವಾದ ವ್ಯಕ್ತಿಗಳನ್ನು ನೆನಪಿಟ್ಕೋಬೇಕು. ಒಂದು ವಿಶ್ವಗುರು ಬಸವಣ್ಣ, ಇನ್ನೊಂದು ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರನ್ನ ಯಾವಾಗಲೂ ಸ್ಮರಣೆ ಮಾಡಬೇಕು. ಇವತ್ತು ನಾವು ಏನಾದರೂ ಗುಲಾಮಗಿರಿಯಿಂದ ಮುಕ್ತ ಆಗಿವೆ ಅಂತಂದ್ರೆ ನಮಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಅದ್ಭುತವಾದಂಥ ಕೊಡುಗೆ ಇದೆ. ಆ ಕಾರಣಕ್ಕಾಗಿ ಇಲ್ಲಿರುವಂಥ ಎಲ್ಲ ಪ್ರಜ್ಞಾವಂತರಲ್ಲಿ ನಾನು ವಿನಂತಿ ಮಾಡ್ತೇನೆ. ಇವತ್ತು ವಿಜಾಪುರ ಸಂಪದ್ಭರಿತವಾದಂಥ ನಾಡು, ಬಾಗಲಕೋಟೆ ಸಂಪದ್ಭರಿತವಾದಂಥ ನಾಡು. ಅದಕ್ಕೆ ಕಾರಣ ಅಂದ್ರೆ ಅವತ್ತು ಸಂಗನಬಸವ ಮಹಾಸ್ವಾಮಿಗಳು ಇವತ್ತಿನ ಸಿದ್ದೇಶ್ವರ ಅಪ್ಪಗಳವರೆಗೆ ನಿರಂತರವಾದಂಥ ಚಿಂತನ ಮಂಥನ ನಡೆದು ಆ ರೀತಿ ಬೆಳೆದಿದೆ. ಹಾಗಾಗಿ ನಾವು ಆ ನಾಡಿನಿಂದ ಇಲ್ಲಿಗೆ ಬಂದೀವಿ ಬೆಂಗಳೂರಿಗೆ, ಇಲ್ಲಿರೋಣ ಬೇಡ ಅಂತಲ್ಲ, ಆದರೆ ಹಡದಪ್ಪನನ್ನು ಎಂದಿಗೂ ಮರಿಬಾರ್ದು. ಹುಟ್ಟಿದಂಥ ನೆಲ, ಹಡದಂಥ ತಾಯಿಯನ್ನು ಯಾವತ್ತಿಗೆ ಮರಿಬಾರ್ದು. ಆ ಕಾರಣಕ್ಕಾಗಿ ಸನ್ಮಾನ್ಯ ಪಾಟೀಲ್ಜಿಯವರು ಹಳ್ಳಿ ಹಳ್ಳಿಗೆ ಹೋಗಿ ಕೃಷಿಯ ಬಗ್ಗೆ, ಮಹಿಳಾ ಸಬಲೀಕರಣದ ಬಗ್ಗೆ, ಸ್ವಯಂ ಉದ್ಯೋಗದ ಬಗ್ಗೆ ಬಹಳಷ್ಟು ಪ್ರಯತ್ನವನ್ನು ಮಾಡುವಂಥದ್ದು. ಸನ್ಮಾನ್ಯ ಯಡಿಯೂರಪ್ಪನವರು ಅವರು ಏನು ಮಾಡ್ತೀರಿ ಅಂತ ಪಾಟೀಲ್ಜಿಯವ್ರಿಗೆ ಕೇಳಿದ್ರಂತ. ಅವೆಲ್ಲ ಆಲೋಚನೆಗೆ ಹೇಳಿದ ಮೇಲೆ ಸನ್ಮಾನ್ಯ ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವರು ಇಲ್ಲ, ಅದು ಒಂದು ಸರ್ಕಾರದಲ್ಲೇ ಒಂದು ಯೋಜನೆ ಮಾಡಿದ್ರೆ ಹೇಗಿರುತ್ತಾ, ಹಳ್ಳಿ ಹಳ್ಳಿಗೆ ಹೋಗುತ್ತಿಲ್ಲ ಇದು ಅಂತ ಅನ್ನೋ ಕಾರಣಕ್ಕಾಗಿ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಸಂಸ್ಥೆಯನ್ನು ಅವತ್ತು ಪ್ರಾರಂಭ ಮಾಡಿದರು. ಆದರೆ ಮೊದಲಿಗೆ ನಾವು ಕೇವಲ ಇವತ್ತೇನು 7 ಜಿಲ್ಲಾ ಅಂತ ಗುರುತಿಸ್ಕೊಂಡಾವು, ಬರೀ 30 ಲಕ್ಷ ನಾವು ನಮ್ಮ ಸಂಸ್ಥೆಯಿಂದ ಖರ್ಚು ಮಾಡೋದಕ್ಕೆ ಶಕ್ತಿ ಇತ್ತು. ಆದರೆ ಕಾರ್ಯಕ್ರಮ ಮಾಡುವತ್ತಿ ಪಾಟೀಲ್ ಜಿ ಹತ್ರ ದುಡ್ಡಿರಲ್ಲ, ಅದು ಭಾಳ ಸಮಸ್ಯೆ ಐತಿ. ಆದ್ರೆ ಆರ್ಥಿಕವಾಗಿ ಸಮಸ್ಯೆ ಇರ್ತದೆ. ಆದ್ರೆ ಕಾರ್ಯಕ್ರಮ ಪ್ರಾರಂಭ ಆದ ಮೇಲೆ ಅದರ ದಿಗ್ದರ್ಶನ, ಅದಕ್ಕೆ ಹರಿದು ಬರುವಂಥ ಜನರ ಕೊಡುಗೆಗಳು, ತನು ಮನ ಧನದ ಸೇವೆ ಇರ್ಬೋದು, ಅದೆಲ್ಲವೂ ಕೂಡ ಜೋಡಣೆ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರಾರಂಭವಾದಂಥದ್ದು ಇವತ್ತು ನೂರಾರು ಕಂಪ್ಯೂಟರ್ಗಳು, ಹೊಲಿಗೆ ಯಂತ್ರಗಳು, ಶಾಲೆಗಳಿಗೆ ಕಟ್ಟಡಗಳು, ಮೈದಾನಗಳು, ಬೇರೆ ಬೇರೆ ಶಿಕ್ಷಕರಿಗೆ ವಿಜ್ಞಾನ ಗಣಿತ ತರಬೇತಿಗಳು, ಗುರುರಾಜ್ ಕರ್ಜಗಿ ಅಂತವರು, ಚಕ್ರವರ್ತಿ ಅಂತವರು, ಸಾಧನಾ ತಂತ್ರಿ ಅಂತವರು, ಹಾಗೆ ವಿನಾಕ್ ಅವರು, ಹೀಗೆಲ್ಲರೂ ಸಂಪತ್ಭರಿತವಾದಂಥ ವ್ಯಕ್ತಿಗಳು ಬಂದು ನಾಡನ್ನು ಬಡದೆಬ್ಬಿಸುವಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೊನೆಗೆ ಒಂದು ಮಾತನ್ನು ಹೇಳಿ ನನ್ನ ಆಶಯದ ಮಾತುಗಳನ್ನು ಮುಗಿಸ್ತೇನೆ. ಕಲ್ಯಾಣ ಕರ್ನಾಟಕದ ಪರಿವಾರ ಮಿಲನದ ಮುಖ್ಯ ಉದ್ದೇಶ ಇಷ್ಟೇ. ನಾವು 9 ದಿವಸದ ಜನವರಿ 29ರಿಂದ ಫೆಬ್ರವರಿ 6ರವರೆಗೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಸರಿಸುಮಾರು 30 ಲಕ್ಷ ಜನ ಏನು ಸೇರ್ತಿದೆ, ಅದರಲ್ಲಿ ನೂರಾರು ಮಂದಿ ಪ್ರಜ್ಞಾವಂತರು, ಸಾವಿರಾರು ಮಂದಿ ದೊಡ್ಡ ದೊಡ್ಡ ಜ್ಞಾನಿಗಳು ಬರ್ತಾರೆ. ಆ ಮುಖಾಂತರ ನಮ್ಮ ನಾಡು ಇನ್ನಷ್ಟು ದೊಡ್ಡದಾದಂತೆ ಹೆಜ್ಜೆ ಇಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಸುವರ್ಣ ಮಹೋತ್ಸವವನ್ನು ಅದಕ್ಕೆ ಜೋಡಿಸಿದ್ದೇವೆ. ತಾವೆಲ್ಲ ಬರಬೇಕನ್ನುವಂಥ ಮಾತನ್ನು ಹೇಳ್ತಾ, ಬಸವನಾಡಿನ ಒಂದು ಸಂದೇಶ, ಭಗವಂತ ಬಸವಣ್ಣ ಭಾಳ ಚಂದ ಹೇಳ್ತಾನತ್ತ, ಆ ಮಾತನ್ನು ಭಾಳ ಚೆನ್ನಾಗಿ ನೆನಪಿಟ್ಕೊಂಡಿನಿ. ಕಲಬುರಗಿ ಕಂಪ ಆದ ಮೇಲೆ ಅದರ ಮರುದಿನ ನಮ್ಮ ಇಡೀ ಕಾರ್ಯಕ್ರಮನ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪುಗಳಿಗೆ ಅರ್ಪಿಸ್ತಾ ಇದ್ದೀವಿ. ಅವರು ಅವತ್ತು ಮರುದಿನ ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ಧನ್ಯವಾದವನ್ನು ಅವರೇ ಹೇಳಿದರು. ಹೇಳುವ ಮಾತಿನಲ್ಲಿ ಒಂದು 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 ವಚನವನ್ನು ಹೇಳಿದ್ರು. ಆ ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ. ದೇವರು ಎಷ್ಟು ದೊಡ್ಡ ಜ್ಞಾನಿ ಅದನಪ್ಪ ಅಂತಂದ್ರೆ, ದುಡಿಯೋದಕ್ಕೆ ಎರಡು ಕೈ ಕೊಟ್ಟ, ಓಡಾಡೋದಕ್ಕೆ ಎರಡು ಕಾಲು ಕೊಟ್ಟ, ನೋಡೋದಕ್ಕೆ ಎರಡು ಕಣ್ಣು ಕೊಟ್ಟ, ಕೇಳೋದಕ್ಕೆ ಎರಡು ಕಿವಿ ಕೊಟ್ಟ, ಆದರೆ ಉಣ್ಣೋದಕ್ಕೆ ಬಾಯಿ ಒಂದೇ ಯಾಕೆ ಕೊಟ್ಟ? ಎರಡು ಬಾಯಿ ಕೊಡ್ಬೋದಿತ್ತಲ್ಲ. ಗಳಿಸು ಹುಚ್ಚತ್ತದ, ಎಷ್ಟು ಗಳಿಸ್ಬೇಕು ಲಿಮಿಟ್ ಇಲ್ಲ. ಗಳಿಸಕತ್ತೀವಿ, ಕಂಡಾಪಟ್ಟಿ ಗಳಿಸಕತ್ತೀವಿ, ಅಷ್ಟಿಷ್ಟಿಲ್ಲ, ಎಲ್ಲಿಡಬೇಕು ತಿಳಿತಾ ಇಲ್ಲ. ಮಸಿನ ಹಚ್ಚಿ ಎನ್ಸಿದ್ರು ಕೂಡ ಮುಗಿಲಾರ್ದಷ್ಟು ಸಂಪತ್ತನ್ನು ಗಳಿಸಾಕತ್ತೀವಿ. ಆದ್ರೆ ಬಸವಣ್ಣ 12ನೇ ಶತಮಾನದಲ್ಲಿ ಆತನೇ ಫೈನಾನ್ಸ್ ಮಿನಿಸ್ಟರ್ ಇದ್ದ, ಅವನೇ ದಂಡನಾಯಕನಿದ್ದ, ಅವನೇ ಪ್ರಧಾನಮಂತ್ರಿ ಇದ್ದ. ಆದ್ರೆ ಆತ ಬರೆದಂಥ ಪುರುಷಕಟ್ಟಿಯ ಮೇಲೆ ಕುಳಿತು ಆತ ಬರೆದಂಥ ಸಾಲುಗಳಿವು. ಆತ ಹೇಳ್ತಾನೆ, ಯಾಕೆ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಎರಡು ಕಿವಿ ಅಂತ ಕೊಟ್ಟು ಬಾಯಿ ಒಂದೇ ಯಾಕೆ ಕೊಟ್ಟ ಅಂತಂದ್ರೆ, ಆತ ಹೇಳ್ತಾನ, ಬಲಗೈಲೆ ಮಾಡಿದ್ದು, ಬಲ ಕಣ್ಣಿಲೆ ಕೇಳಿದ್ದು, ಬಲ ಕಿವಿಲೆ ಕೇಳಿದ್ದು, ಬಲಗಾಲಿಲೆ ನಡೆದಿದ್ದೆಲ್ಲ ನಿನಗಾಗಿ, ನಿನ್ನ ಕುಟುಂಬಕ್ಕಾಗಿ, ನಿನ್ನ ಹೆಂಡ್ರು, ನಿನ್ನ ಮಕ್ಕಳು, ನಿನ್ನ ಅಪ್ಪ ಅವು ಅವರನ್ನ ಜೋಪಾನ ಮಾಡಕ. ಎಡಕಣ್ಣು, ಎಡಕಿವಿ, ಎಡಗಾಲು, ಎಡಗೈ ಏನೈತಲ್ಲ ಅದೆಲ್ಲ ಕೂಡ ಸಮಾಜಕ್ಕೆ ಅರ್ಪಿಸಬೇಕು ಅನ್ನುವಂಥ ಮಾತನ್ನು ಬಸವಣ್ಣ.